ನನಗಂತೂ ಬೇಜಾರಾಗೈತಿ. ಯಾಕನ ಹಿಂಗೆ ಮಾಡ್ಕೊಂಡೋ ಏನೋ ಅನ್ನಿಸ್ತೈತೆ. ಮೇಲಿಂದ ನಾ ಯಾರ ತಗೋ ಮಾತಾಡಲ್ಲ, ಯಾರ ತಗೋ ಜಗಳ ಮಾಡ್ಕೊಂಬಕ್ಕೆ ಹೋಗಲ್ಲ. ಸೈಲೆಂಟಾಗಿ ಕುಕ್ಕೊಬಿಡ್ತೀನಿ, ಸೈಲೆಂಟಾಗಿರ್ತೀನಿ. ಒಬ್ರು ತಗೋ ನಾನು ಯಾತು ಮಾತಾಡಲ್ಲ ಇನ್ಮೇಲಿಂದ. ಜಗಳ ಮಾಡ್ಕೊಂಬಕ್ಕೆ ಹೋಗಲ್ಲ. ಸುಮ್ಮನೆ ಸುಮ್ಮನೆ ಮೈ ಮೇಲೆ ಎಳ್ಕಮ್ಮ ಅಂತ ಬದುಕು ಮಾಡ್ತೀನಿ. ಸುಮ್ಮನೆ ನಾನು ಒಳ್ಳೆ ಮಾತಿಂದ ಎಲ್ಲರ ತಗೋನು ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡಬೇಕು. ಅದಕ್ಕೇನೆ ನಾನು ಇನ್ಮೇಲಿಂದ ಯಾರು ಕೊಟ್ಟು ಜಗಳಕ್ಕೆ ಹೋಗಲ್ಲ, ಬಾಯಿ ಮುಚ್ಕೊಂಡಿರ್ತೀನಿ. ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೋಬೇಕು ನಾನು. ಸುಮ್ಮನೆ ನಾನು ಬಾಯಿ ಮುಚ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ. ಇಷ್ಟು ದಿವಸ ಅಂತೂ ಬುದ್ಧಿ ಇಲ್ದಲೇನೆ ಎಲ್ಲಾರ ತಗೋನು ಹಂಗೆ ಹಿಂಗೆ ಅಂತೇಳಿ ಬಾಯಿ ಮಾಡೋದು, ಹಂಗೆ ಹಿಂಗೆ ಅಂತ ಮಾತಾಡೋದು, ಹಂಗೆಲ್ಲ ಮಾಡ್ತಿದ್ದೆ. ಜಗಳ ಮಾಡ್ಕೊಂತಿದ್ದೆ. ಯಾರನ್ನ ಒಂದು ಏಟ್ ಮಾತಾಡ್ಸಿರ್ ಸಾಕು, ಮ್ಯಾಲೆ ಹೋಗ್ತಿದ್ದೆ, ಜಗಳ ಮಾಡ್ಕೊಂತಿದ್ದೆ. ಅಂದಮೇಲೆ ಜಗಳ ಗಿಗಳ ಎಲ್ಲ ಯಾರ ತಗೋ ಮಾಡ್ಕೊಂಬಕ್ಕೆ ಹೋಗಲ್ಲ. ಇನ್ಮೇಲೆ ಸುಮ್ಮನೆ ನನ್ನ ವ್ಯಾಪಾರ ಆಯ್ತು, ನಾನಾಯ್ತು. ಇವಾಗ ಅಲೇನೆ ಚೇರ್ಮನ್ ಸಣ್ಣ ಪಣೆ ಬೇರೆ ದುಡ್ಡು ಕೇಳ್ತೈತೆ, ಅದೊಂದು ಚಿಂತೆ. ಇತ್ಲ ನೋಡಿರ ಅವಳು ಆಲೇನೆ ಸೊಸೆ ಯಾಕ ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆಗೆ ಹೋಗು ಅಂತ ಇದ್ದಾಳೆ. ಯಾವ ಮನೆ ಸಿಗ್ತಿಲ್ಲ, ಏನಿಲ್ಲ, ಏನು ಮಾಡ್ಬೇಕೇನೋ ಒಂದು ಗೊತ್ತಾಗ್ತಿಲ್ಲ. ಹೋಗತ್ತ ನನಗಂತೂ ಸಾಕಾಗ್ಬಿಟ್ಟೈತಿ. ಇತ್ತೀಚೆಗೆ ಇತ್ತೀಚೆಗೆ ಒಂಥರ ಟೆನ್ಷನ್ ಶುರುವಾಗೈತಿ. ಅದಕ್ಕೇನೆ ಸುಮ್ಮನೆ ಇದ್ಬಿಡ್ತೀನಿ ನಾನು. ಜಾಸ್ತಿ ಯಾರ ತಗೋ ಮಾತಾಡೋಕೆ ಹೋಗಲ್ಲ, ಏನಿಲ್ಲ, ಯಾರ ತಗೋ ಮಾತಾಡೋಕೆ ಹೋಗಲ್ಲ. ಏನು ರಾಮ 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 ರಾಮ. ದೀಪಿ ಏನು ರೀತಮ್ಮ, ಸಾಮಾನು ಏನು ತಂದ್ಲೆ? ಸಖತ್ ಸಾಮಾನು ಇರ್ಕೊಂಬಂದ್ಲಮ್ಮ. ಏ ನಂಗೇನೆ ಯಪ್ಪ, ಆಡ್ತಾಗೆಲ್ಲ ಹಾಕಿ ಮುಂದ್ಲಮ್ಮ. ಇರ್ಲಿ ಬಿಡಕತ್ತ, ಅವ್ರದ್ದು ವ್ಯಾಪಾರ ಅವ್ರದ್ದು, ನಮ್ದು ವ್ಯಾಪಾರ ನಮ್ಮದು. ಅಯ್ಯೋ ಅಲ್ಲ ಕಣೆ ರೀತಮ್ಮ, ಅಲ್ಲ ನೋಡು, ಆಟ ತುಂಬ ಹಾಕ್ಯಂಬಂದ್ಲು, ಮಸ್ತ್ ಖರ್ಚಾಗುತ್ತೇನೋ ಕಣೆ. ಹೋಗೋದಕ್ಕೆ ತೋರೋದು, ಹೋಗ್ಲಿಲ್ಲ ಅಂದ್ರೆ ತತ್ತಿರ್ಲಿಲ್ಲ ಅವಳು. ನೀನು ಆಡ್ದಾಗೆ ನೋಡು, ಸಕ್ಕರೆ ಸೀಲ, ಬೆಲ್ಲದ ಸೀಲ, ರವೆ ಸೀಲ, ಉಪ್ಪಿನ ಸೀಲ ಎಲ್ಲ ಸೀಲ್ ಸೀಲ್ ಗಟ್ಲೆ ಹಾಕ್ಯಂಬಂದ್ಲು. ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅನ್ಸುತ್ತೆ ಅವಳ ಅಂಗಡಿಗೆ. ನೋಡು ನೀನು ಒಂದು ಸತಿ ಎರಡು ಸತಿ ತಂದೆ ನಮ್ಮ ಅಷ್ಟೇ ಸಾಮಾನು ಅಲ್ಲೇ ಅಂಗಡಿಗೆ ತಗಿಂದ ನಾನು. ನೇ ಬೆಳಕತ್ತ, ಯಾರು ಸುದ್ದಿ ಕಟ್ಕೊಂಡು ಏನಾಗಬೇಕಾಗೈತೆ? ನಮ್ಮದೇ ನನ್ನ ಕಷ್ಟ ನನಗೆ. ಯಾರ ಸುದ್ದಿನೂ ಬೇಡ ಕಣ ಕೊಮ್ಲಕ್ಕ, ನನ್ನ ನೋಡ್ಕೊಂಡ್ರೆ ಸಾಕಾಗೈತಿ ಇವಾಗ. ಯಾಕ ನನಗಂತೂ ಯಾರ ಸುದ್ದಿ ಬೇಡ. ನಮ್ಗೆ ಅವ್ರ ಸುದ್ದಿನೇ ಬೇಡ. ಅಲ್ಲ, ತೊಂದ್ಲು ಅಂತ ಹೇಳಿದ್ದಷ್ಟೇ. ನೀ ಯಾಕೆ ಸೇನಕ್ಕಿಲ್ವಿ ನಿನಗೆ? ಏನಕ್ಕಿದ್ದೀನಿ. ನಾವು ಸಾಲ ಪಾಲ ಮಾಡ್ಕೊಂಡು ನಾನು ಸಣ್ಣ ಪಣೆಯಿಂದ, ಚೇರ್ಮನ್ ಸಣ್ಣ ಪಣೆಯಿಂದ 2 ಲಕ್ಷ ದುಡ್ಡು ಇಸ್ಕೊಂಡು ಸಾಲ ಮಾಡಿ ಅಂಗಡಿ ಹಾಕಿ ನನಗೆ ಸಾಲ ಹೆಂಗಪ್ಪ ತೀರ್ಸೋದು? ಚೇರ್ಮನ್ ಸಣ್ಣ ಪಣೆಗೆ ಹೆಂಗಪ್ಪ ಹೇಳೋದು? ಇಲ್ಲಿ ನೋಡಿ ಮಗ ಸೊಸೆ ನೋಡಿರಿ ಇಂತಾರು. ಮಗ ಸೊಸೆ ನೋಡಿದ್ರೆ ನನ್ನ ಮನೆ ಯಾಕೆ ಬಿಡಿಸ್ಕೊಂಬಲ್ಲ? ಅವಳು ನೋಡಿದ್ರೆ ಪದ್ಮ ಯಾಕ ನೀನು ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗು ಅಂತಾಳೆ. ಇಂಥದ್ದೆಲ್ಲ ಇರ್ಬೇಕಾದ್ರೆ ನಾವು ನಮ್ಮದೇ ಹಾಸಿಗೆ ಮದೋಡ್ಸ್ಕೊಂಬೋದೈತೈತಿ. ಬೇರೆ ಸುದ್ದಿ ಏನಾಗ್ಬೇಕಾಗೈತೆ ಬಿಡು. ನಮ್ಮ ನಾವು ನೋಡ್ಕೊಂಡ್ರೆ ಸಾಕಾಗೈತಿ. ಎಲ್ಲಾರ ಮನೆಗೂ ದಾಸ್ತು ತಂದ್ರೆ ನಮ್ಮ ಮನೆಗೆ ಅಂಚೆ ತೂ ತೊಮ್ಮಂಗೆ ಆಗ್ತೈತಿ. ಯಾಕ ಒಂಥರ ಸಪ್ಟ ಇದೆಯಮ್ಮ ಇವತ್ತು? ಯಾಕ ಬಲ್ ಬೇಜಾರಾಗಿರಂಗ ಇದೆಯಾ? ಏನಮ್ಮ ಪ್ರೀತಮ್ಮ, ಏನು ಮಾಡ್ತೀಯ? ಏನಿಲ್ಲಮ್ಮ, ಏನು ಮಾಡೋಣ? ನೀವು ಸಾಲ ತಗೊಂಡಾರ ಒಬ್ರು ಕೊಡ್ದಂಗಾದ್ರೆ ನಾವು ಸಾಲ ಮಾಡಿ ಅಂಗಡಿ ಹಾಕಿವಿ. ನಮ್ದು ಏಳು ಸಾಲ. ಏ ಹೋಗಿ, ನಮ್ಗಂತೂ ಸಾಲದ್ದು ಚಿಂತೆ ಆಗೈತಿ. ಏನು ಮಾಡ್ಬೇಕೇನೋ ಒಂದು ಗೊತ್ತಾಗ್ತಿಲ್ಲ. ಏ ಕೊಡ್ತೀನಿ, ನಂದು 2 ದಿನ ಸುಧಾರಿಸಿ. ಇಷ್ಟು ದಿನನೇ ಸುಧಾರಿಸಿದ್ಯಾ, ನಂದು 2 ದಿನ ಸುಧಾರಿಸು ರೀತಮ್ಮ, ಕೊಡ್ತೀನಿ.
ಹೋಗಿ ಸಾಲದಾರ್ದೊಂದು ಕಾಟಮ್ಮ ತಾಯಿ. ನನಗಂತೂ ಕೊಮ್ಲಕಾಯ ಮಾಡೋದು ಮಾಡಿ ಯಾಕನ ಮಾಡಿದ್ನ ಅನ್ನಿಸ್ಬಿಟ್ಟೈತೆ ಕಣ. ಬುಲ್ ಬೇಜಾರಾಗೈತೆ ಹೋಗತ್ತ. ಅಲ್ಲಿ ಯಾತೊಂದು ರೂಪಾಯಿ ಆದಾಯ ನೋಡಿಲ್ಲ, ಏನಿಲ್ಲ. ಏ ಹೋಗು, ಚೇರ್ಮನ್ ಸಣ್ಣ ಪಣ ನೋಡಿದ್ರೆ ಪಾಪ 2 ಲಕ್ಷ ರೂಪಾಯಿ ಹಾಕ್ರಿ ತಮ್ಮ ಅಂತ ಹೇಳಿ ಆ ದೀಪಿರೇದ್ರಿಗೆ ಚೆನ್ನಾಗಿರ್ಬೇಕು ರೀ ತಮ್ಮ ಅಂತೇಳಿ ಪಾಪ ಚೇರ್ಮನ್ ಸಣ್ಣ ಪಣ 2 ಲಕ್ಷ ಕೊಡ್ತು. ಇವತ್ತು ನಾವು ಕೊಟ್ಟರಿ ಕೊಡ್ಬೇಕಪ್ಪ, ಮರ್ಯಾದೆಗೆ ಇಸ್ಕೊಂಡಿದ್ದೀವಿ, ಕೊಡಬೇಕು ಅಂತ ನನಗೆ. ನೋಡಿ ಹಂಗ ನಮಗೆ ಕೊಟ್ರಲ್ಲಪ್ಪ, ಮರ್ಯಾದೆ ಕೊಡ್ಬೇಕು ಇವತ್ತು. ಏನಾನ ಆಗಲಿ, ಯಾವಟನ ಪಾಠ ಆಗಲಿ ಹೇಳು, ನಮ್ಗೆ ಅವತ್ತು ಕಷ್ಟ ಕೊಟ್ಟವ್ರಲ್ಲ, ಕೊಡಬೇಕು ಅಂಬದೈತಿ ಮನಸ್ನಾಗ. ಅಂದರೆ 2 ಲಕ್ಷ ದುಡ್ಡು ಇವು ಅಂಗಡಿಗೆ ಹಂಗೆ ಕುಡ್ಕಾನೆ, ಈ ಚಿಲ್ಲರೆ ಅಂಗಡಿಗೆ ಹಂಗೆ ಇದು ಮಾಡೋಣ ಅನ್ನಿಸ್ತೈತಿ. ಅಲ್ಲಿ ನೋಡಲ್ಲಿ ನೋಡು, ಅವೆಲ್ಲ ಸಾಮಾನು ವ್ಯಾತ ಹತ್ರ ತಗೊಂಬಂದಿರವೆಲ್ಲ ಹಂಗೆ ಇದಾವೆ. ಏ ಹೋಗು, ಇವೆಲ್ಲ ಬಾಕ್ಸ್ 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 ಬಾಕ್ಸು ಹಂಗೆ ಇದಾವೆ. ಏನು ಮಾಡಬೇಕು ಏನು, ಹೋಗ್ಲಿಲ್ಲ ಅಂದರೆ ಏನು ಮಾಡೋಣಪ್ಪ ಅನ್ನಿಸುತ್ತೆ. ಎಷ್ಟೊಂದು ಸಾಮಾನು ಬಂಡವಾಳ ಹಾಕಿ ತಗೊಂಬಂದಿದ್ನಿ, ಯಾತ ಅಂತಟ ನಮ್ಮ ಅಂಗಡಿಗೇನು ಹೋಗಲ್ಲ ಕಣ. ಏ ಅಸ್ವಸ್ಥ ಯಾವುದೂ ಆಗಲ್ಲ ಕಣಮ್ಮಿ, ಆಮೇಲೆ ಆಗುತ್ತೆ, ಸ್ವಲ್ಪ ದಿನ ಅಷ್ಟೇ ಕಣಮ್ಮಿ. ರೀತಾ, ಚೆನ್ನಾಗಿ ಆಗುತ್ತೆ, ಸುಮ್ಮನಿರು. ಯಾಕೆ ನೀನು ಈಗ ಟೆನ್ಷನ್ ತಗೊಂಡು ಬೇಜಾರಾಗ್ತೀಯ? ಬೇಜಾರು ಮಾಡ್ಕೋಬಾರ್ದು, ಯಾವುದೇ ಆಗಲಿ ಖುಷಿ ಖುಷಿಯಾಗಿ ಮಾಡಬೇಕು. ಖುಷಿ ಖುಷಿಯಾಗಿ ಮಾಡಿದ್ರೆ ಆಗುತ್ತೆ ಕಣಮ್ಮಿ, ಯಾಕೆ ಬೇಜಾರಾಗ್ತೀಯ, ಸುಮ್ಕಿರು. ಏ ಸೆಲೆ ದೀಪಿ ಅಂಗಡಿ ಐತಿ. ಹಾಂ, ಈಗ ಮೊದಲಿಂದಲೂ ಅಲ್ಲಿ ಪರಮೇಶಣ್ಣ ಇತ್ತಾಗಿಂದಲೂ ಪರಮೇಶಣ್ಣನ ಅಂಗಡಿಗೆ ಹೋಗಾರು. ಅವಾಗಿಂದಲೂ ಜನ ಕಾಲನೇ ಅತ್ತೇ ರೂಢಿ ಆಗೈತಿ. ಅಲ್ಲಿಗೆ ಹೋಗ್ತಾರೆ. ನಮ್ಮ ಅಂಗಡಿಗೆ ಅಷ್ಟೊತ್ತಂದು ಯಾರೂ ಬರಲ್ಲ. ಏನೋ ಹೋದರೆ ಒಂದು ಹುಡುಗರು ಯಾವನ ಒಂದೆರಡು ಕುರ್ಕುರೆ ಹೋಗ್ತವೆ, ಒಂದೆರಡು ಬಿಸ್ಕತ್ ಹೋಗ್ತವೆ, ಅಷ್ಟು ಬಿಟ್ಟರೆ ದೊಡ್ಡ ದೊಡ್ಡ ಐಟಮ್ ಯಾವುದು ನಮ್ಮ ಅಂಗಡಿಯಾಗ ಹಂಗೆ ಹೋಗಲ್ಲ, ಜಾಸ್ತಿ ಜಾಸ್ತಿ ಹೋಗಲ್ಲ ಯಾವುದೂ ಅಷ್ಟಷ್ಟಾಗ ಜಾಸ್ತಿ ಜಾಸ್ತಿ ಹೋಗಲ್ಲ. ಅದಕ್ಕೆ ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತ. ನನಗೆ ಭಾಳ ಕಷ್ಟ ಆಗ್ತೈತಿ ಇವಾಗ. ಸಾಲ ಮಾಡಿ ಮಾಡಿದ್ದೀನಲ್ಲ, ಅದೇ ನನಗೆ ಒಂಥರ ರಿಸ್ಕ್ ಆಗ್ತಿರೋದು. ಯಾಕಂದರೆ ಚೇರ್ಮನ್ ಸಣ್ಣ ಪಣ ಕೊಡಬೇಕು, ಕೊಟ್ಟೈತೆ ಅವತ್ತು. ಅದೇ ನನಗೀಗ ನಮ್ಗೆ ಯಾರ ಸುದ್ದಿನೂ ಬೇಡ. ಯಾಕೆ ಕೊಮ್ಲಕ್ಕ, ನನಗೆ ಯಾರ ಸುದ್ದಿನೂ ಹೇಳ್ಬೇಡಿ ಪಟ್ಟು. ನೋಡು ಅವಳು ಹೆಂಗೆ ಮಾಡ್ತಾಳೆ ಹಂಗೆ ದೀಪಿನೂ ದೀಪಿ ಗಂಡ ಹಂಗೆ ಹೆಂಗೆ ಮಾಡ್ತಾರೆ ತಾಯಿ. ಅಲ್ಲ ಅವ್ರಿಗೆ ಆಗಕ್ಕೆ ತಾನೇ ಅವ್ರು ಮಾಡೋದ್ರಿ ತಮ್ಮ, ನೀನು ವ್ಯಾಪಾರ ಆಗಲ್ಲ ಆಗಲ್ಲ ಅಂತೀಯಮ್ಮ, ಅವ್ರಿಗೆ ಅನುವ ಮಾಡ್ತಾ ಇದ್ದಾರಲ್ಲೇ ತಾಯಿ. ಹಾಂ, ದೀಪಿ ದೀಪಿ ಗಂಡ ಹಂಗೆ ಹೆಂಗೆ ಮಾಡ್ತಾರೆ? ಏ ಅವ್ರ ಸುದ್ದಿನೇ ಬೇಡ ಅಂತ ಹೇಳಿಲ್ವೇರ ಯಾಕೆ ನನಗೆ? ಅವ್ರ ಸುದ್ದಿನೇ ಬೇಡ ನಮ್ಗೆ, ಆಗುತ್ತಾ ಬಿಡುತ್ತಾ ಅವ್ರ ಸುದ್ದಿನೇ ಬೇಡ ನಮಗೆ. ಹಾಂ, ನನ್ನ ಕಷ್ಟ ನನಗಿವತ್ತು ಹೇಳ್ಬಾರ್ದು, ಅಷ್ಟು ಬೇಜಾರಾಗೈತೆ ಬಿಡು. ನಾವೊಬ್ರು ಸುದ್ದಿ ಮಾತಾಡಿ ಏನಾಗಬೇಕಾಯ್ತು, ನನ್ನನ್ನು ನೋಡ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತೈತಿ. ನಾನು ಹೆಂಗಿದ್ದೀನಿ, ನನ್ನ ಪರಿಸ್ಥಿತಿ ಹೆಂಗೈತೆ ಅಂತ ನೋಡ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತೈತಿ ನನಗೆ. ಅಷ್ಟು ಬೇಜಾರಾಗೈತೆ, ನೀನು ಏನಾನ ಅನ್ನು, ಭಾಳ ಬೇಜಾರಾಗೈತಿ. ನನ್ನ ಕಷ್ಟ ಅಂದರೆ ಯಾರಿಗೂ ಹೇಳ್ಬಾರ್ದು. ಅಲ್ಲ ಹೇಳೋದು, ಅವರು ಹೆಂಗೆ ಮಾಡ್ತಾರೆ, ನೀನು ಆಗಲ್ಲ ಆಗಲ್ಲ ಅಂತೀಯಮ್ಮ. ಅವ್ರು ಹೆಂಗೆ ಮಾಡ್ತಾರ ಕಾಣಿ, ಅಲ್ಲೇ ಗಂಡ ಹೆಂಡ್ತಿ ಹೆಂಗೆ ಹೆಂಗೆ ಮಾಡ್ತಾರೋ ಅವ್ರವ್ರ ಇದು ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಲಕ್ಕು, ಅವ್ರಿಗೆ ಅದೃಷ್ಟ ಐತಮ್ಮ, ಎಲ್ಲ ಒಳ್ಳೇದಾಗುತ್ತೆ. ಅವ್ರ ಮನೆಯಾಗೆಲ್ಲ ನಾವು ಅತ್ತೆ ಎಲ್ಲ ಮಾಡ್ತಾಳೆ, ಅವ್ರ ಅತ್ತೆ ಎಲ್ಲ ಮಾಡೋದಕ್ಕೆ ಅವ್ನ ಗಂಡನೂ ಚೆನ್ನಾಗಿ ಕೇಳ್ದಂಗೆ ಕೇಳ್ತಾನೆ, ಎಲ್ಲ ಮಾಡ್ತಾರೆ. ನಮ್ಮ ಮನೆಯಾಗೆ ನನ್ನ ಸೊಸೆ ಒಂದು, ನನ್ನ ಮಗಂದೊಂದು, ನನ್ನ ಗಂಡಂದೊಂದು, ಎಲ್ಲಾರ್ದು ಹಿಂಗಾದ್ರೆ ನನ್ನ ಮಗಳದೊಂದು. ಯಾರು ನನ್ನ ಮಾತು ಕೇಳ್ತಾರೆ? ಯಾರು ನನ್ನ ಮಾತಾಡಿಸ್ತಾರೆ? ಯಾರು ನನ್ನ ಮಾತಾಡ್ಸಲ್ಲ. ಎಲ್ಲಾರ್ದು ಒಂದೊಂದು, ಒಂದೊಂದು ದಿಕ್ಕು ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದಾದರೆ ಅದು ಹೆಂಗೆ ಹೇಳು? ಹಾಂ, ಅದು ಏನು ಮಾಡೋಕ್ಕಾಗುತ್ತೆ ಹೇಳ ಯಾಕ ನೀನೇನೆ? ಅಲ್ಲ, ನೀನೇ ಹೇಳು. ಎಷ್ಟು ಕಷ್ಟ ಇವತ್ತಿನ ಕಾಲದಾಗೆ. ಎಲ್ಲರೂ ಹೊಂದಾಣಿಕೆಯಿಂದ ಮಾಡೋದೇ ಕಷ್ಟ ಅಂದಮೇಲೆ ನನ್ನ ಮನೆಯಾಗ ಹಂಗೆ ನಡೆಯಲ್ಲ. ಅವ್ರ ಮನೆಯಾಗೆಲ್ಲ ಹೊಂದಾಣಿಕೆಯಿಂದ ಇದ್ದಾರೆ, ಮಾಡ್ಕೊಂತಾರೆ. ನಮ್ಮ ಮನೆಯಾಗ ಹಂಗೆ ನಡೆಯಲ್ಲ. ಅಲ್ಲ, ನಿನ್ನ ಸೊಸೆ ಒಂದಿಟು ನೀನು ಹೇಳ್ದಂಗೆ ಕೇಳಿದ್ರೆ ಸಾಕಾಗಿತ್ತಮ್ಮ. ಏನು ಮಾಡ್ತೀಯ, ನಿನ್ನ ಸೊಸೆ ಹೇಳಿ ಇಂತಾಳು. ಅಯ್ಯೋ ದೇವ್ರೆ, ನಿನ್ನ ಸೊಸೆ ಒಬ್ಳು ಸರಿಯಾಗಿದ್ದಿದ್ರೆ ಸಾಕಾಗಿತ್ತಮ್ಮ ಅಲ್ಲಿ. ಆತ ಏನೋ ನಮಗೆ ಏನು ಗೊತ್ತಿಲ್ಲ ಕಣೆ ಅಕ್ಕ. ನನ್ನ ಸೊಸೆನೂ ಯಾತ ತಲೆ ಕೆಡ್ಸಮಲ್ಲಿ ಪಟ್ಟಿ ಏನೋ ದೇವ್ರ ಇಚ್ಛೆ ಆಗುತ್ತೆ. ನನಗೆ ಯಾಕೆ ಬೋಲ್ ಬೇಜಾರಾಯ್ತು. ಯಾತ್ರ ಸುದ್ದಿನೂ ಬೇಡ, ಸುಮ್ ಕಿರ್ಕ ಕುಕ್ಕಮ್ಮಂಗಿದ್ರು ಒಂದು ಕ್ಷಣ ಕುಕ್ಕಳ್ರಿ, ಉಂಡ್ರಿ ತಿಂದ್ರಿ ಅಂತ ಮಾತಾಡ್ರಿ. ನನ್ನ ಸುದ್ದಿ ನಿನ್ನ ಸುದ್ದಿ ನಾನು ಬೇರೆ ಸುದ್ದಿ ನಮಗೆ ಬೇಡವೇ ಬೇಡ, ಕಂಡ್ರ ಸುದ್ದಿ ಬೇಡವೇ ಬೇಡ, ಸಾಕು, ನಮ್ಮದೇ ಮಸ್ತಾಗೈತಿ. ಬೇರೆ ಸುದ್ದಿ ಮಾತಾಡಿ ಏನಾಗ್ಬೇಕೈತೆ ಅಕ್ಕ? ಬೇರೆ ಸುದ್ದಿ ಬೇಡ ಕಣ. ನಮ್ಮ ಸುದ್ದಿ ನಾವು ಮಾತಾಡ್ಕೊಂಡು ಸುಮ್ಮನೆ ನಾವು ಸೆನಕಿರೋದು ನೋಡ್ಬೇಕಣ. ಅಲ್ಲ, ನೀನೇ ಮಾತಾಡ್ತಿದ್ದಲ್ಲ ಹಿಂಗೆ ಯಾವಾಗ ನಿಂಗೆ ಅಂಗಡಿ ತಕ್ಕೊಂಡು ಕುಕ್ಕೊಂಡಾಗ ನೀನು ಯಾರ ಸುದ್ದಿನ ನಿಂಗೆ ಎತ್ಕೊಂತಿದ್ದಲ್ಲ, ಅದಕ್ಕೆ ನಾವು ಹಂಗೆ ಹೇಳಿವ ಅಷ್ಟೇನೆ. ಏನಾನ ನೀನು ಹೇಳ್ತಿದ್ದಲ್ಲ, ಅದಕ್ಕೆ ಅತ್ತ ಏನೋ ನೀನು ಹೇಳಿದ್ದೆ ಎಂಬ ಒಂದಿದ್ದಕ್ಕೆ ನಾನು ಮಾತಾಡಿದೆ ಅಷ್ಟೇನೆ. ಬಿಡು, ಬೇಜಾರಾಗಬೇಡ. ಯಾಕೋ ಬೋಲ್ ಬೇಜಾರಾಗಿದೆಯಾ ಇವತ್ತಂತೂ. ಏನು ಮಾಡೋಣ, ನಾನು ಕೊಟ್ಟವ್ರಿಗೆ ಕೊಟ್ಟರೆ ಸಾಕಪ್ಪ ಅಂತ ಅನ್ಕೊಂಡಿದ್ದೀನಿ. ನಾನು ಈಗ ನೋಡಿದ್ರೆ ಮನೆಯಾಗೆ ಜಾಗಿಲ್ಲ. ನನ್ನ ಮಗ ಸೊಸೆ ಹೊರಗೆ ಕಳಿಸ್ಯವ್ರೆ. ನನ್ನ ಮಗ ಮದುವೆ ಆಗಿ ಬಂದಾಗಿಂದಲೂ ಹೊರಗೆ ಹೋಗು ಅಂತ ಹೊರಗೆ ಕಳಿಸ್ಯವ್ನಿ. ಅಲ್ಲಿ ನಾನು ಪಾತಣಗೆ ಚೇರ್ಮನ್ ಸಣ್ಣಪ್ಪಣಗೆ ದುಡ್ಡೇ ಕೊಡ್ಲ ಇಸ್ಕೊಂಡಿರೋದನ್ನ. ಅವಳ ಮನೆಗೆ ಹೋದ್ರೆ ಅವಳು ನೋಡಿದ್ರೆ, ಪದ್ಮ 50 ದಿವಸ ತಕ ಇಲ್ಲೇ ಇದೆಯಾ ನೀನು, ಬೇರೆ ಮನೆ ಮಾಡ್ಕೊಂಡು ಹೋಗು ಅಂತ ಅವಳು ಹೇಳ್ತಾಳೆ. ಏನು ಮಾಡ್ಬೇಕೋ ಏನೋ ಅಮ್ಮಂಗಾಯ್ತು ನನಗೆ. ಅದು ಚಿಂತೆ ಆಯ್ತು. ಅದಕ್ಕೆ ಯಾರ ಸುದ್ದಿ ಏನು, ನಾನು ಈ ಪಟ್ಟು ಯಾರ ಸುದ್ದಿಗೆ ಹೋಗೋದು ಬೇಡ, ಯಾರ ತಗ ಗಲಾಟೆ ಗದ್ದಲ ಮಾಡ್ಕೊಂಬದ್ ಬೇಡ, ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ಬಿಡೋಣ, ವ್ಯಾಪಾರ ಮಾಡ್ಕೊಂಡು ಅಂತ ಮೌನವಾಗಿ ಇದ್ದೀನಿ. ಯಾರ ಸುದ್ದಿಗೆ ಹೋಗಲ್ಲ ಈ ಪಟ್ಟು ನಾನು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.